ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಜ್ಯ ರಾಜಕಾರಣದಲ್ಲಿ ಸದ್ಯ ಸಂಚಲನವನ್ನೇ ಸೃಷ್ಟಿಸಿರುವ Siddaramaiah ನವರ ಬಿಗ್ ಸ್ಟೆಪ್, ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟ ಬಿಗ್ ನ್ಯೂಸ್. ಅಸಲಿಗೆ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿಯನ್ನ ಎಬ್ಬಿಸುವಂತಹ ಸುದ್ದಿ ಡೆಲ್ಲಿಯಿಂದ ಬಂದಿರುವಂತಹ ಅಂತಿಮ ಆದೇಶ ಏನು Siddaramaiah ನವರಿಗೆ? dkshivakumar ಕೂಡ ಇದುವರೆಗೆ ಈ ವಿಚಾರದಲ್ಲಿ ತಕರಾರು ತೆಗೆದಿದ್ದ dkshivakumar ಅವರು ಕೂಡ ಶಾಕ್ ಆಗಿದ್ದು ಯಾಕೆ? ಮತ್ತೊಂದು ಕಡೆಗೆ Siddaramaiah ನವರು ಮತ್ತು ರಾಹುಲ್ ಗಾಂಧಿಯವರು ಕೊಡ್ತಾ ಇರುವಂತಹ ಬಿಗ್ ನ್ಯೂಸ್ ಯಾರಿಗೆ? ಅತಿ ದೊಡ್ಡ ಶುಭ ಸುದ್ದಿ ಸಿಗ್ತಾ ಇದೆ ಈ ರಿಪೋರ್ಟ್ ಮೂಲಕ ಈ ಎರಡು ಸಮುದಾಯಗಳಿಗೆ. ಮಹತ್ವದ ಬೆಳವಣಿಗೆ ಬಗ್ಗೆ, ಡೆಲ್ಲಿ ಬಿಗ್ ಮೆಸೇಜ್ ಬಗ್ಗೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಜಾತಿ ಗಣತಿಯ ಬಗ್ಗೆ ನಂಬರ್ ಒನ್ ತೀರ್ಮಾನ ಆದ ಮೇಲೇನೆ Siddaramaiah ನವರು ಸಂಪುಟಕ್ಕೆ ತಂದಿದ್ದು. ಇದುವರೆಗೆ ಹೈಕಮಾಂಡ್ ಪರ್ಮಿಷನ್ ತಗೊಳ್ಬೇಕಿತ್ತು, ಆಗಾಗ ಸಂಪುಟಕ್ಕೆ ಬರುತ್ತೆ ಬರುತ್ತೆ ಮುಂದೆ ಹೋಗ್ತಿತ್ತಲ್ಲ. ಯಾಕಂದ್ರೆ Siddaramaiah ನವ್ರ ಕುರ್ಚಿಗೆ ಏನೋ ಬಿಸಿ ತಟ್ತಿದೆ ಅಂದಾಗೆಲ್ಲ ಈ ವಿಷಯ ಮುನ್ನೆಲೆಗೆ ತರ್ತಿದ್ರು, ಮತ್ತೆ ಮರ್ತು ಹೋಗ್ತಿತ್ತು. ಆದ್ರೆ ಈ ಸಲ ಹಾಗಲ್ಲ, ರಾಹುಲ್ ಗಾಂಧಿಯವರ ಸ್ಪಷ್ಟ ನಿರ್ದೇಶನ ಸಿಕ್ಕಾಗಿದೆ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಅಂದ್ರೆ ರಾಹುಲ್ ಗಾಂಧಿಯವರು ಈ ಗುಜರಾತ್ ಕಾರ್ಯಕ್ರಮದಲ್ಲೂ ಅಧಿವೇಶನದಲ್ಲೂ ಕೂಡ ಹೇಳಿದ್ರಲ್ವಾ, ಒ ಬಿ ಸಿ ಕಾಂಗ್ರೆಸ್ನಿಂದ ದೂರ ಆಗ್ತಿದೆ, ಸೊ ನಾವು ದಲಿತರು, ಒ ಬಿ ಸಿ ಸಮುದಾಯದವರು, ಅಲ್ಪಸಂಖ್ಯಾತರು ಈ ನಿಟ್ಟಿನಲ್ಲಿ ಫಾರ್ಮುಲಾವನ್ನು ಗಟ್ಟಿ ಮಾಡಬೇಕು ಅನ್ನೋ ಕ್ಲಿಯರ್ ಮೆಸೇಜ್ ಕೊಟ್ಟರು. ಒ ಬಿ ಸಿ ಕೈ ತಪ್ಪು ಹೋಗಿದೆ ನಮಗೆ ಅನ್ನುವಂಥ ವಿಚಾರ ಹೇಳಿದ್ರು. ಮತ್ತು ಜಾತಿ ಗಣತಿ ವಿಷಯವನ್ನ ಅವರು ಲೋಕಸಭೆಗಿಂತ ಮುಂಚಿನಿಂದಾನೇ ಗಟ್ಟಿಯಾಗಿ ಇಟ್ಕೊಂಡು ಬಂದಿದ್ದಾರೆ. ಇದರಿಂದ ನಮಗೆ ಪ್ಲಸ್ ಆಗುತ್ತೋ ಮೈನಸ್ ಆಗುತ್ತೋ ಎಲೆಕ್ಷನ್ ಅಲ್ಲಿ ಗೊತ್ತಿಲ್ಲ, ಬಟ್ ಇದನ್ನ ಮಾತ್ರ ನಾನು ಬಿಡಲ್ಲ, ಜಾರಿಗೆ ತಂದೇ ತರ್ತೀವಿ ಅನ್ನೋ ರೀತಿಯಲ್ಲಿ ಮಂಡಿಸ್ಕೊಂಡು ಬಂದಿದ್ದಾರಲ್ಲ. ಸೊ ಈಗ ಅಧಿಕಾರ ಇರೋ ಕಡೆ ಕರ್ನಾಟಕದಲ್ಲಿ ಇದನ್ನ ಜಾರಿ ಮಾಡುವಂಥ ಅಂತಿಮ ಆದೇಶವನ್ನು ಕೊಟ್ಟಿದ್ದಾರೆ ಅನ್ನೋದು ಡೆಲ್ಲಿಯಿಂದ ಸಿಗ್ತಿರುವಂತಹ ಬಿಗ್ ನ್ಯೂಸ್. ರಾಹುಲ್ ಗಾಂಧಿ ಅವರು ಮುದ್ರೆ ಒತ್ತಿದ್ದಾಗಿದೆ. ಸೊ ಯಾರು ವಿರೋಧ ಮಾಡಲಿ, ಯಾರು ಪರವಾಗಿ ನಿಲ್ಲಿ, ಸಚಿವರ ಅಭಿಪ್ರಾಯ ಸಂಗ್ರಹ ಅನ್ನೋದು ಹೆಸರಿಗಷ್ಟೇ ಈಗ ಒಂದು ವಾರ ಟೈಮ್ ಕೊಟ್ಟಿರೋದು, ಹದಿನೇಳನೇ ತಾರೀಕು ಮುಂದಿನ ಸಂಪುಟದಲ್ಲಿ, ಬಟ್ ನಿರ್ಧಾರ ಆಗಿಬಿಟ್ಟಿದೆ. ಹಾಗಾದ್ರೆ ಹೇಗಿರಲಿದೆ ಶಿಫಾರಸುಗಳ ಬಗ್ಗೆ ಈಗ ಅತ್ಯಂತ ಕುತ ಕುತೂಹಲಕಾರಿಯಾದ ವಿಷಯಗಳು ಹೊರಗಡೆ ಬರ್ತಾ ಇರೋದು ಏನದು? ಒ ಬಿ ಸಿ ಅವರಿಗೆ ಈ ಜಾತಿ ಗಣತಿ ಆಧಾರದಲ್ಲಿ ಶಿಫಾರಸ್ಸಾಗಿರೋದೇನಪ್ಪಾ ಅಂದ್ರೆ ಮೂವತ್ತೆರಡು ಪರ್ಸೆಂಟ್ ಇರೋ ಮೀಸಲಾತಿ ಐವತ್ತೊಂದು ಪರ್ಸೆಂಟ್ ಹೆಚ್ಚಿಸಬೇಕು ಅಂತ. ಸೊ ರಾಹುಲ್ ಗಾಂಧಿ, Siddaramaiah ನವರು ಒ ಬಿ ಸಿಗೆ ಅತಿ ದೊಡ್ಡ ಕೊಡುಗೆಯನ್ನ ಕೊಡಲಿದ್ದಾರೆ. ಹಾಗೆ ಪ್ರಬಲ ಸಮುದಾಯ Lingayath vokkaliga ರಿಗೂ ಕೂಡ ಮೂರ್ ಮೂರು ಪರ್ಸೆಂಟು, ತಲಾ ಮೂರ್ ಮೂರು ಪರ್ಸೆಂಟು ಹೆಚ್ಚಾಗುತ್ತೆ ಮೀಸಲಾತಿ. ಆ ಮತ್ತು ಮುಸಲ್ಮಾನ್ ಜನಸಂಖ್ಯೆ ಓವರ್ ಆಲ್ ಎರಡನೆಯದ್ದಾಗಿದೆ ಅತಿ ದೊಡ್ಡ ಸಮುದಾಯ. ಅಂದ್ರೆ ಪರಿಶಿಷ್ಟ ಜಾತಿಯ ಬಳಿಕ ಅತಿ ಹೆಚ್ಚಿರೋರು ಮುಸಲ್ಮಾನರು, ಎಪ್ಪತ್ತೈದು ಪಾಯಿಂಟ್ ಏಳು ಎರಡು ಲಕ್ಷದಷ್ಟಿರೋದ್ರಿಂದಾಗಿ ಅವ್ರಿಗೂ ಲಾಭ ಆಗ್ತಿದೆ. ನಾಲ್ಕು ಪರ್ಸೆಂಟ್ ಮೀಸಲಾತಿ ಇರೋದನ್ನ ಎಂಟು ಪರ್ಸೆಂಟ್ಗೆ ಏರ್ಸೋದಿಕ್ಕೆ, ಮುಸಲ್ಮಾನರಿಗೂ ಬಿಗ್ ಗಿಫ್ಟ್ ಕೊಡೋದಿಕ್ಕೆ ಶಿಫಾರಸ್ಸಾಗಿದೆ. ಇದರ ಮುಂದಿನ ಪರಿಣಾಮ ಏನ್ ಹಾಗಾದ್ರೆ ಅದನ್ನ ಹೇಳ್ತಾ ಹೋಗ್ತೀವಿ. ರಾಜಕೀಯ ಬೆಳವಣಿಗೆಗಳ ಜೊತೆ ಜೊತೆಗೆ ನಮ್ಮ ಹಣಕಾಸು ಬೆಳವಣಿಗೆ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ? ಸರಿಯಾದ ಜಾಗದಲ್ಲಿ ಹೂಡಿಕೆ ಮಾಡ್ಬೇಕು. ಹೂಡಿಕೆ ಎಲ್ಲೆಲ್ಲೋ ಮಾಡ್ಬಿಟ್ರಾಗತ್ತಾ?
ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆಗ ಮಾತ್ರ ನಮ್ಮ ಹಣ ಬೆಳೆಯುತ್ತೆ, ಅದ್ರ ಜೊತೆಗೆ ನಾವು ಕೂಡ ಬೆಳಿಬಹುದು. ಈಗಂತೂ ಜಾಗತಿಕ ಮಾರ್ಕೆಟಲ್ಲಿ ಯಾವ ರೀತಿ ಏರಿಳಿತ ನೋಡ್ತಾ ಇದೀವಿ ಟ್ರಂಪ್ ತೆರಿಗೆ ಪ್ರಹಾರದಿಂದ. ಈ ಟೈಮಲ್ಲಿ ಹೂಡಿಕೆ ಮಾಡಬಹುದಾ ಅಂತ ಕೇಳಿದ್ರೆ ಎಕ್ಸ್ಪರ್ಟ್ಗಳು ಹೇಳೋದೇನು, ಮಾರ್ಕೆಟ್ ಬಿದ್ದಾಗ್ಲೇ ಹಾಕಿದ್ರೆ ನಮಗೆ ಲಾಭ ಅಂತ. ಆದ್ರೂ ಯಾಕೆ ರಿಸ್ಕ್, ಹೋಗ್ಬಿಟ್ರೆ ಬಂಡವಾಳನೇ ಹೋಗ್ಬಿಟ್ರೆ ಅನ್ನೋ ಆತಂಕದಲ್ಲಿದ್ರೆ ಬಂಡವಾಳ ಸೇಫ್ ಆಗಿರೋ ರೀತಿಯಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು ಅಂದ್ರೆ ಒಂದೊಳ್ಳೆ ಆಪ್ಷನ್ ನಿಮಗೋಸ್ಕರ ಅದು Canara H S B C ಲೈಫ್ನ ಹೊಸ ಎನ್ ಎಫ್ ಒ ಬರ್ತಾ ಇದೆ. ಅದೇ Nifty Alpha fifty index fund. ಇಲ್ಲಿ ನೀವು ಮಿನಿಮಮ್ ಎರಡು ಸಾವಿರ ರೂಪಾಯಿಂದ ಕೂಡ ಹೂಡಿಕೆ ಮಾಡಬಹುದು. ಆದರೆ ಹೂಡಿಕೆ ಮಾಡೋದಕ್ಕೆ ಅವಕಾಶ ಇರೋದು ಈ ತಿಂಗಳ ಇಪ್ಪತ್ತನೇ ತಾರೀಕು ತನಕ ಮಾತ್ರ. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಅನ್ನು ಕ್ಲಿಕ್ ಮಾಡಿ. ಅಷ್ಟೇ ಅಲ್ಲ, ಕರೆ ಮಾಡಿ ಕನ್ನಡದಲ್ಲೇ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬಹುದು. ಇನ್ನು ರಿಟರ್ನ್ಸ್ ಅನ್ನು ನಾವು ಹೇಗೆ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಕೇಳಿದ್ರೆ, ಐದು ವರ್ಷಗಳಲ್ಲಿ ಎನ್ ಎಫ್ ಒ ಇಂಡೆಕ್ಸ್ ನೋಡಿದಾಗ ಒಂದು ಅಂದಾಜು ಸಿಗತ್ತೆ. ವಾರ್ಷಿಕ ಸರಾಸರಿ ರಿಟರ್ನ್ಸ್ ಮೂವತ್ತೊಂದು ಪಾಯಿಂಟ್ ಏಳು ಪರ್ಸೆಂಟ್ ಇದೆ. ಕಳೆದ ಹತ್ತು ವರ್ಷಗಳ ರಿಟರ್ನ್ಸ್ ನೋಡಿದಾಗ ಇಪ್ಪತ್ತೊಂದು ಪಾಯಿಂಟ್ ಎರಡು ಪರ್ಸೆಂಟ್ ಇದೆ. ನೀವು ಬ್ಯಾಂಕಲ್ಲಿ ಹಣ ಇಟ್ಟರೆ ಅಬ್ಬಬ್ಬ ಅಂದ್ರೆ ಎಷ್ಟು, ಐದರಿಂದ ಆರು ಪರ್ಸೆಂಟ್ ಇರುತ್ತಲ್ವಾ ರಿಟರ್ನ್ಸು. ಸಿಂಪಲ್ ಆಗಿ ನಿಮ್ಗೆ ಇಲ್ಲಿ ಎಷ್ಟು ಎಕ್ಸ್ಪೆಕ್ಟ್ ಮಾಡಬಹುದು ಎನ್ ಎಫ್ ಒದಲ್ಲಿ ಅನ್ನೋದನ್ನ ಅಂದಾಜು ಮಾಡೋದಾದ್ರೆ, ಎರಡ್ ಸಾವಿರದ ಹದಿನೈದರಲ್ಲಿ ಹತ್ತು ಲಕ್ಷ ಇಟ್ಟಿದ್ರಿ ಅಂತ ಇಟ್ಕೊಳ್ಳಿ, ಈಗ ಅರವತ್ತ ಎಂಟು ಲಕ್ಷ ಆಗಿರ್ತಾ ಇತ್ತು ಅನ್ನೋದೊಂದು ಅಂದಾಜು ಲೆಕ್ಕ. ಸೊ ಬಹಳ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಹತ್ತು ರೂಪಾಯಿ ಎನ್ ಎ ವಿ ದರದಲ್ಲಿ ಈಗ ಲಭ್ಯ ಇರುತ್ತೆ. ಇಪ್ಪತ್ತನೇ ತಾರೀಕು ತನಕ ಮಾತ್ರ ಅವಕಾಶ ಇರೋದು, ಆಮೇಲೆ ಮಾರ್ಕೆಟ್ ರೇಟಿಗೆ ಹೋಗ್ಬಿಡುತ್ತೆ. ನೋಡಿ, ಮಿನಿಮಮ್ ಮಿನಿಮಮ್ ಈಗಾಗಲೇ ಹೇಳಿದಾಗ ಎರಡು ಸಾವಿರ ರೂಪಾಯಿಂದ ಕೂಡ ನೀವು ಇನ್ವೆಸ್ಟ್ ಮಾಡ್ಕೊಂಡು ಹೋಗಬಹುದು. ಈ ಹೂಡಿಕೆಯ ಒಂದು ಪಾಲನ್ನ ಸೇಫ್ ಆಗಿ ಎತ್ತಿಡ್ತಾರೆ. ನಿಮ್ಮ ಬಂಡವಾಳಕ್ಕೆ ಸಮಸ್ಯೆ ಆಗದ ರೀತಿಯಲ್ಲಿ ಒಂದು ಪಾಲನ್ನ ಎತ್ತಿಟ್ಟು ಉಳಿದ ಹಣವನ್ನ large cap, mid cap, small cap ಮೇಲೆ ಇನ್ವೆಸ್ಟ್ ಮಾಡಲಾಗುತ್ತೆ. ಬರೋಬ್ಬರಿ ಮುನ್ನೂರು ಕಂಪನಿಗಳಲ್ಲಿ ಟಾಪ್ ಫಿಫ್ಟಿ ಪರ್ಫಾರ್ಮಿಂಗ್ ಕಂಪನಿಗಳನ್ನ ಆಯ್ಕೆ ಮಾಡಿ ನಿಮ್ಮ ಹಣವನ್ನ ಅಲ್ಲಿ ಹೂಡಿಕೆ ಮಾಡಲಾಗುತ್ತೆ. ಇದರ ಅರ್ಥ ಏನು? ಮೆಚುರಿಟಿ ವೇಳೆ ನಿಮ್ಮ ಹೂಡಿಕೆ hundred percent safe with good returns ಅಂತ ನಾವು ಇದನ್ನ ಅರ್ಥ ಮಾಡ್ಕೊಳ್ಬಹುದು. ಈ ಫಂಡ್ನ ವಿಶೇಷತೆ ಏನಪ್ಪಾ ಅಂತ ಕೇಳಿದ್ರೆ, ಮಾರ್ಕೆಟ್ ಕ್ರ್ಯಾಶ್ ಆದಾಗ್ಲೂ ಕೂಡ ನಿಮ್ಮ ಇನ್ವೆಸ್ಟ್ಮೆಂಟ್ ಸೇಫ್ ಆಗಿರುತ್ತೆ. ಅದರ ಜೊತೆ ಜೊತೆಗೆ ಮಂತ್ಲಿ ಪ್ರೀಮಿಯಂನ ನೂರಿಪ್ಪತ್ತು ಪಟ್ಟು ಲೈಫ್ ಕವರ್ ಸಿಗುತ್ತೆ ಇಲ್ಲಿ, ಎಕ್ಸ್ಟ್ರಾ ಬೆನಿಫಿಟ್ ಇದು. ಅದರ ಜೊತೆಗೆ ಎರಡೂವರೆ ಲಕ್ಷದವರೆಗಿನ ಹೂಡಿಕೆ ಮೇಲೆ ಪ್ರಾಫಿಟ್ ಟ್ಯಾಕ್ಸ್ ಫ್ರೀ ಆಗಿರುತ್ತೆ. ಇನ್ನು ಎನ್ ಆರ್ ಐ ಆಗಿದ್ದಲ್ಲಿ ಹದಿನೆಂಟು ಸಾವಿರ ಪರ್ ಮಂತ್ ಕಟ್ತಾ ಹೋದ್ರೆ ಎರಡು ಕೋಟಿವರೆಗೂ ರಿಟರ್ನ್ಸ್ ಅನ್ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಆದ್ರೆ ಈ ಎನ್ ಎಫ್ ಒ ಏಪ್ರಿಲ್ ಇಪ್ಪತ್ತನೇ ತಾರೀಕು ತನಕ ಮಾತ್ರ ಓಪನ್ ಇರೋದು. ಸೊ ಬಹಳ ಕಡಿಮೆ ಸಮಯ ಇದೆ. ಹೆಚ್ಚಿನ ಮಾಹಿತಿಗಾಗಿ ಲಿಂಕ್ ಇದೆ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿ, ಕ್ಲಿಕ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಬಹುದು. ಎಸ್ ವೀಕ್ಷಕರೇ, ಯಾವ ರೀತಿ ಮೀಸಲಾತಿಯ ಲಾಭ ಆಗತ್ತೆ ಅಲ್ಪಸಂಖ್ಯಾತರಿಗೆ, ಅಂದ್ರೆ ಮುಸಲ್ಮಾನರಿಗೆ ಟೂ ಬಿ ಅಡಿಯಲ್ಲಿ ಬರೋರ್ಗೆ ನಾಲ್ಕು ಪರ್ಸೆಂಟ್ ಹೆಚ್ಚಳ ಆಗತ್ತೆ ಅನ್ನೋದನ್ನ ಗಮನಿಸಿದ್ರಿ. vokkaligaru Lingayatರದ್ದಲ್ವಾ ಈಗ ಮೇಲ್ವರ್ಗದವರು ಅಂತ ಆಕ್ರೋಶ ವ್ಯಕ್ತಪಡಿಸ್ತಿರೋರು, ಅವ್ರನ್ನ ಹೇಗ್ ಸಮಾಧಾನ ಮಾಡೋ ಫಾರ್ಮುಲಾ ಕಾಂಗ್ರೆಸ್ದು ಹೈಕಮಾಂಡ್ದು ಅಂತ ಕೇಳಿದ್ರೆ, ನಿಮಗೂ ಮೂರ್ ಮೂರ್ ಪರ್ಸೆಂಟ್ ಜಾಸ್ತಿ ಆಗ್ತಿದೆಯಲ್ವಾ, ನಾಲ್ಕಿದ್ದಿದ್ದು ಏಳು ಆಗ್ತಿದೆ, ಐದು ಇದ್ದಿದ್ದು ಎಂಟು ಆಗ್ತಿದೆ. ಸೊ vokkaligaru Lingayatರು ಬೇಜಾರು ಮಾಡ್ಕೊಳ್ಳೋದೇ ಇಲ್ಲ.
ಮೀಸಲಾತಿ ಸಿಕ್ಕಿದ್ರೆ ಒಳ್ಳೇದೇ ಅಲ್ವಾ? ಈಗ ಜನಸಂಖ್ಯೆ ಅಂತ ಬಂದಾಗ ಒಕ್ಕಲಿಗರು ಲಿಂಗಾಯತರು ಕೆಳಗೆ ಹೋಗ್ತಾರೆ. ನಂಬರ್ ಒನ್ ನಂಬರ್ ಟೂ ಇರೋರು ಫೋರು ಫೈವ್ಗೆ ಹೋಗಬಹುದು. ಈ ಈ ಲೆಕ್ಕಾಚಾರದಲ್ಲಿ ಪರಿಶಿಷ್ಟರು, ಮುಸಲ್ಮಾನರು, ಒ ಬಿ ಸಿ ಈ ರೀತಿ ಬರುತ್ತೆ ಕೌಂಟು. ಈ ಸಂಖ್ಯೆ ಆಧಾರದಲ್ಲಿ ನೋಡೋದಕ್ಕೆ ಹೋದ್ರೆ ಸಂಖ್ಯಾಬಲದಲ್ಲಿ ಈ ಸಮುದಾಯಗಳಿಗೆ ಆಘಾತ ಅಂತ ತಿರುಗಿ ಬೀಳೋಕೆ ಮುಂದಾದ್ರೆ ಮೀಸಲಾತಿ ಸಿಗ್ತಿದೆಯಲ್ಲ, ನಿಮ್ಮ ಸಮುದಾಯ ಭವಿಷ್ಯಕ್ಕೆ ಒಳ್ಳೇದಲ್ವಾ, ನಾವಿದನ್ನು ಜಾರಿಗೆ ತಂದ್ರೆ ಶಿಫಾರಸನ್ನ ಯಥಾವತ್ತಾಗಿ ಅಂತ ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಮಾಡುವಂತಹ ಅಸ್ತ್ರವನ್ನ ಈಗ ಸರ್ಕಾರ ಕಾಂಗ್ರೆಸ್ ಕೈಗೆತ್ಕೊಳ್ತಿರೋದು. ಆದ್ರೆ ಒಪ್ಕೊಳ್ತಾರ ಇದನ್ನ? ಯಾಕಂದ್ರೆ ರಾಜಕೀಯವಾಗಿ ಅಸ್ತಿತ್ವ ಶೇಕ್ ಆಗತ್ತೆ. ಇದುವರೆಗೆ Karnataka politics ಅಲ್ಲಿ ರೂಲ್ ಮಾಡ್ಕೊಂಡು ಬಂದಿರೋದು ಈ ಎರಡು ಸಮುದಾಯಗಳು, vokkaliga ಮತ್ತು Lingayath. ಬಹುತೇಕ ಮುಖ್ಯಮಂತ್ರಿಗಳು ಕೂಡ ಇದೇ ಸಮುದಾಯದವರೇ ಹಾಕೊಂಡು ಬಂದಿದ್ದಾರೆ. ರಾಜಕೀಯವಾಗಿ ಭದ್ರ ನೆಲೆಯನ್ನ ಕಲ್ಪಿಸ್ಕೊಂಡಿದ್ದೇ ನಾವು ಅತಿ ದೊಡ್ಡ ಸಮುದಾಯದವರು ಅನ್ನುವಂಥ ಒಂದು ಅಸ್ತ್ರದ ಆಧಾರದಲ್ಲಿ ಈಗ ಮೂರು ನಾಲ್ಕು ಐದು ಅಂತ ಹೋಗ್ಬಿಟ್ರೆ ಅವರ ಅಸ್ತಿತ್ವ ಶೇಕ್ ಆಗತ್ತೆ. ಅದು ಕುಮಾರಸ್ವಾಮಿ ಅವ್ರದ್ದಿರಬಹುದು, dkshivakumar ಅವ್ರದ್ದಿರಬಹುದು, ಇಲ್ಲಿ ವಿಜಯೇಂದ್ರ Lingayath ಸಮುದಾಯದ ಪ್ರಮುಖ ನಾಯಕರದ್ದಿರಬಹುದು, ಯತ್ನಾಳ್ ಇರಬಹುದು, ಯಾರಾದ್ರೂ ಇರಬಹುದು. ಈ ಸಮುದಾಯದ ಹೆಸರಲ್ಲಿ ರಾಜಕಾರಣ ಮಾಡೋಕ್ ಹೊರಟವ್ರಿಗೆ ಆಘಾತ ಆಗತ್ತೆ. ಹಾಗಾಗಿ ಸುಮ್ಮನಿರೋಕ್ಕಾಗತ್ತಾ? dkshivakumar ಕೂಡ ಅನಿವಾರ್ಯವಾಗಿ ಈಗ ಸುಮ್ಮನಿದ್ದಾರೆ. ನೋಡೋಣ, ರಿಪೋರ್ಟ್ ಬರ್ಲಿ, ಅಧ್ಯಯನ ಮಾಡೋಣ, ಟೈಮ್ ಇದೆಯಲ್ಲ ಅಂತಿದ್ದಾರೆ. ಅವ್ರ ವರಸೆ ಮೊದ್ಲು ಹೆಂಗಿತ್ತು, ಈಗ ಹೆಂಗಾಗಿದೆ. ಅವಾಗ ಸಹಿ ಎಲ್ಲ ಹಾಕಿದ್ರು, ಇದ್ರ ವಿರುದ್ಧ ಅಭಿಯಾನ ಕೈಗೆತ್ಕೊಳ್ಳೋದ್ರ ಬಗ್ಗೆ ಮೀಟಿಂಗು ಗೀಟಿಂಗು ಅದು ಇದಾಗಿತ್ತು. ಈಗ ಹಂಗಂತಿಲ್ಲ ಅವ್ರು. ಯಾಕಂದ್ರೆ ರಾಹುಲ್ ಗಾಂಧಿ ಅವರ ಅಂತಿಮ ಆದೇಶ ಬಂದಾಗಿದೆ, ಯಾವ ಮಂತ್ರಿಗಳು ಚಕಾರ ಎತ್ತಂಗಿಲ್ಲ, ಸ್ಟಡಿ ಮಾಡ್ಕೊಳ್ಬೇಕು, ಸುಮ್ಮನಿರ್ಬೇಕಷ್ಟೇ ಈಗ ಅನಿವಾರ್ಯ. ಸೊ dkshivakumar ಅವ್ರಿಗೆ ಇದು ಡೆಲ್ಲಿಯಿಂದ ಬಂದೆರಗಿರುವಂತಹ ಸಿಡಿಲಾಘಾತ. ಈ ಆಧಾರದಲ್ಲಿ Siddaramaiah ನವ್ರ ಕುರ್ಚಿ ಭದ್ರ ಮಾಡ್ಕೊಳ್ಬಹುದು ಅನ್ನುವಂಥ ಪ್ಲಾನ್ ಅಂತೂ ಕ್ಲಿಯರ್ ಆಗಿ ಕಾಣಿಸ್ತಿದೆ. ರಾಹುಲ್ ಗಾಂಧಿ ಅವರ ಗುರಿ ತಲುಪದಂಗೂ ಆಗತ್ತೆ, Siddaramaiah ನವರ ಲೆಕ್ಕ ಪಕ್ಕಾನೂ ಆಗತ್ತೆ ಅನ್ನುವಂಥ ಹಲವು ಉದ್ದೇಶಗಳು ಇದ್ರಲ್ಲಿ ಕಾಣ್ತಿದ್ದಾವೆ. ಯಾಕಂದ್ರೆ ಅಹಿಂದ ಚಾಂಪಿಯನ್ ಆಗ್ಬಿಡ್ತಾರೆ ಇದನ್ನ ಜಾರಿಗೆ ತಂದು ಬಿಟ್ರೆ. ಜಾರಿಗೆ ತಂದು ಸು ಅಂದ್ರೆ ಮೀಸಲಾತಿಯ ಶಿಫಾರಸನ್ನು ಜಾರಿಗೆ ತರೋದಕ್ಕೆ ಮುಂದಾಗ್ತಾರೆ. ಅಷ್ಟು ಸುಲಭ ಅಂತ ಅಲ್ಲ ಇದು. ಎಂಬತ್ತು ಪರ್ಸೆಂಟ್ ಮೀರೋಗುತ್ತೆ. ಸುಪ್ರೀಂ ಕೋರ್ಟ್ ಐವತ್ತು ಪರ್ಸೆಂಟ್ ಮೀರಬಾರ್ದು ಅಂತ ಹೇಳಿದೆ. ತಮಿಳ್ನಾಡ್ದು ಅರವತ್ತೊಂಬತ್ತು ಎಪ್ಪತ್ತು ಪರ್ಸೆಂಟ್ ಅದು ಬೇರೆ, ಶೆಡ್ಯೂಲ್ ನೈನ್ ಸೇರಿಸಿದ್ದಾರೆ. ಜಯಲಲಿತಾ ಅವರ ಅವಧಿಯಲ್ಲಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದಿದ್ದು ಆವತ್ತಿನ ಪರಿಸ್ಥಿತಿ ಬೇರೆ. ಆದ್ರೆ ಈಗ ಎಂಬತ್ತು ಪರ್ಸೆಂಟ್ ಮೀರ್ ಹೋಗುತ್ತೆ ಮೀಸಲಾತಿ ಓವರ್ ಆಲ್ ಅಂದ್ರೆ ಅದು ಸಾಧ್ಯ ಇಲ್ಲ ಅಷ್ಟು ಸಲೀಸಾಗಿ ಸಾಂವಿಧಾನಿಕ ಮಾನ್ಯತೆ ಅದಕ್ಕೆ ಸಿಗುವಂತೆ ಫೈಟ್ ಮಾಡ್ಬೇಕಾಗಬಹುದು, ಕಾನೂನು ಹೋರಾಟ ಮತ್ತೊಂದು ಮಗ್ದೊಂದು. ಬಟ್ ನಾನಂತೂ ಮಾಡ್ತೀನಿ ಅಂತ Siddaramaiah ನವರು ಸ್ಟೆಪ್ ತಗೊಂಡ್ಬಿಡ್ಬಹುದು, ಅಥವಾ ಒಂದಿಷ್ಟು ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೊಂಡಾದ್ರೂ ಜಾರಿ ಮಾಡೋದಕ್ಕೆ ಅಲ್ಪಸಂಖ್ಯಾತರಿಗೆ ಒ ಬಿ ಸಿಗೆ ಗಿಫ್ಟ್ ಕೊಡೋದಕ್ಕೆ ಮುಂದಾಗಬಹುದು. ಆಗ ಸಮುದಾಯಗಳು Siddaramaiah ನವರು ಕುರ್ಚಿ ಯಾರಾದ್ರೂ ಟಚ್ ಮಾಡಿದ್ರೆ ಸಿಡ್ದು ಹೇಳ್ತಾರೆ, ಕಾಂಗ್ರೆಸ್ಗೆ ಸರಿಯಾದ ಪಾಠ ಕಲಿಸ್ತೀವಿ ಅಂತ ಕಿತ್ತೆದ್ದು ಬರ್ತಾರೆ. ಅದನ್ನೇ ಹೇಳ್ತಾ ಇದ್ದಿದ್ದು ಇಷ್ಟು ದಿನ ದಲಿತ ಸಂಘಟನೆಗಳು, ಬೇರೆ ಬೇರೆ ಸಮುದಾಯಗಳೆಲ್ಲ. ಯಾಕೆ ಹೆದರ್ತಾ ಇದ್ದೀರಿ, ಇದನ್ನು ಹೊರಗಡೆ ತನ್ನಿ, ಆಗ ಬರುತ್ತೆ ನಿಮ್ಗೆ ಆನೆ ಬಲ, ಯಾರು ಟಚ್ ಮಾಡೋಕ್ ಬಿಡ್ತೀವ ನೋಡಿ, ನೀವೇ ಹಿಂಗ್ ಮಾಡಿದ್ರೆ ಹೆಂಗೆ ಅಂತ ಇದನ್ನೇ ಹೇಳ್ತಾ ಇದ್ದಿದ್ದು. ಅದನ್ನ ಈಗ ಮಾಡೋಕ್ ಹೊರಟಿದ್ದಾರೆ ರಾಹುಲ್ ಗಾಂಧಿಯವರ ನಿರ್ಧಾರವೂ ಕೂಡ ಪ್ರಕಟವಾಗಿರೋದ್ರಿಂದ, ಆದೇಶ ಹೊರಬಿದ್ದಿರೋದ್ರಿಂದ Siddaramaiah ನವರೀಗ ಎದೆಯುಬ್ಬಿಸಿ ಈ ರಿಪೋರ್ಟ್ ಅನ್ನು ಕೈಗೆತ್ತಿಕೊಂಡಿರೋದು. ಹದಿನೇಳನೇ ತಾರೀಕಿಗೆ ಅಂತಿಮ ನಿರ್ಧಾರ ಆಗತ್ತೆ, ಲೆಕ್ಕಾಚಾರಗಳು ಹೊರಗಡೆ ಬರಲಿವೆ. vokkaliga ಸಮುದಾಯದ ನಾಯಕರು, ಸಂಘಟನೆಗಳು ಎಲ್ಲ ಈಗಲೇ ಸಿಡದೆದ್ದಿದ್ದಾರೆ, ಅದು ಹೆಂಗ್ ಮಾಡ್ತಾರೋ ನೋಡೇ ಬಿಡೋಣ ಅಂತ. ಆದ್ರೆ don't care ಅಂತ Siddaramaiah ನವರೀಗ ಕೈಗೆತ್ತಿಕೊಂಡಿದ್ದಾರೆ. ಅದರ ಹಿಂದೆ ಇಷ್ಟೆಲ್ಲ ಲೆಕ್ಕಾಚಾರಗಳಿವೆ. ಓವರ್ ಆಲ್ ಹೇಳೋದಾದ್ರೆ ಒ ಬಿ ಸಿ ಮುಸಲ್ಮಾನರಿಗೆ ಬಿಗ್ ಗಿಫ್ಟು. ಅಹಿಂದ ಸಮುದಾಯಗಳು Siddaramaiah ನವರನ್ನ ಮತ್ತಷ್ಟು ಬಲಿಷ್ಠ ಮಾಡೋದಿಕ್ಕೆ ಒಂದೊಳ್ಳೆ ಅವಕಾಶ ಓಪನ್ ಮಾಡ್ತಿದ್ದಾರೆ ಈಗ ಅನ್ನೋದು ವೆರಿ ವೆರಿ ಕ್ಲಿಯರ್. ವೀಕ್ಷಕರು, ಈಗಾಗಲೇ ಹೇಳಿದ ಹಾಗೆ Canara H S B C ಲೈಫ್ನ Nifty Alpha fifty index fund ಒಂದೊಳ್ಳೆ ಅವಕಾಶ ಆಗಿದೆ. ಎರಡ್ ಸಾವಿರ ರೂಪಾಯಿಂದ ಮಿನಿಮಮ್ ನೀವು ಹೂಡಿಕೆ ಶುರು ಮಾಡಬಹುದು. ಈ ತಿಂಗಳ ಇಪ್ಪತ್ತನೇ ತಾರೀಕು ತನಕ ಮಾತ್ರ ಅವಕಾಶ ಇರೋದು. ಸೊ ಕಾಲಾವಕಾಶ ಕಡಿಮೆ ಇದೆ, ಮಿಸ್ ಮಾಡ್ಕೊಳ್ಬೇಡಿ. ಇನ್ನು ಸ್ಟೆಬಿಲಿಟಿ ಬಗ್ಗೆ ಯೋಚನೆ ಮಾಡ್ತಿರ್ತೀರಾ. ಮಾರ್ಚ್ ಥರ್ಟಿ ಫಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಲೆಕ್ಕ ತಗೊಂಡ್ರೆ Canara H S B C ಲೈಫ್ನ solvency ratio ನೋಡಿ ಇನ್ನೂರ ಹತ್ತು ಪರ್ಸೆಂಟ್ ಇದ್ರೆ ಇದರ ಅರ್ಥ ಏನು? ಕಂಪನಿ ಫಿನಾನ್ಷಿಯಲಿ ಬಹಳ ಸ್ಟೇಬಲ್ ಆಗಿದೆ, ರಿಲಯಬಲ್ ಆಗಿದೆ, ಹೆಲ್ದಿ ಕಂಡೀಷನ್ ಅಲ್ಲಿ ಇದೆ ಅಂತ. ಹಾಗಾಗಿ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ ಅನ್ನೋದನ್ನ ಈ ಅಂಕಿ ಅಂಶಗಳು ತೋರಿಸ್ತವೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿರುವಂಥ ಲಿಂಕ್ ಅನ್ನ ಕ್ಲಿಕ್ ಮಾಡಿ, ನೀವೇ ಅಧ್ಯಯನ ಮಾಡಿ, ನಿಮ್ಗೆ ಒಳ್ಳೇದು ಅಂತ ಅನಿಸಿದ್ರೆ ಇನ್ವೆಸ್ಟ್ ಮಾಡಿ. Thank you.